Om shanti.
Channel ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಆತ್ಮದರ್ಶನ, ನಾನು ಯಾರು? ಆತ್ಮದ ಮೊದಲ ಅನುಭವ. ಕ್ಲಾಸಿನ ಗುರಿ ಶರೀರ ಭಾವದಿಂದ ಹೊರಬರುವುದು, ಆತ್ಮಭಾವದ ಮೊದಲ ಅನುಭವ. ದಿನನಿತ್ಯದಲ್ಲಿ ಆತ್ಮಸ್ಮೃತಿ ಆರಂಭ. ಆತ್ಮದರ್ಶನ ಎಂದರೇನು? ಆತ್ಮದರ್ಶನ ಎಂದರೆ ಕಣ್ಣಿಗೆ ಕಾಣಿಸುವುದು ಅಲ್ಲ, ಬುದ್ಧಿಯಲ್ಲಿ ಸ್ಪಷ್ಟ ಅನುಭವ. ಮುರಳಿಯ ವಾಕ್ಯ: ಮಕ್ಕಳೇ, ಆತ್ಮಾಭಿಮಾನಿಗಳಾಗಿರಿ, ಇದೇ ಸರ್ವ ಸಾಧನೆ. ಅರ್ಥ, ನಾನು ಯಾರು ಎಂದು ತಿಳಿಯುವುದಲ್ಲ, ನಾನು ಆತ್ಮ ಎಂದು ಅನುಭವಿಸುವುದೇ ಆತ್ಮದರ್ಶನ. ನಾವು ಸಾಮಾನ್ಯವಾಗಿ ಏನನ್ನು ನಾನು ಅಂತ ಭಾವಿಸುತ್ತೇವೆ? ನಾನು ಈ ಶರೀರ, ನಾನು ಈ ಹೆಸರು, ನಾನು ಈ ವೃತ್ತಿ, ನಾನು ಈ ಸಂಬಂಧ. ಇದು ಎಲ್ಲವೂ ಶರೀರ ಭಾವ. ಇದೇ ದುಃಖದ ಬೇರು. ಮುರಳಿಯಲ್ಲಿ ಸ್ಪಷ್ಟತೆ: ಶರೀರಾಭಿಮಾನವೇ ವಿಕಾರಗಳ ಮೂಲ. ಆತ್ಮ ಎಂದರೆ ಯಾರು? ಮುರಳಿ ಆಧಾರಿತ ಆತ್ಮದ ಲಕ್ಷಣಗಳು. ಆತ್ಮ ಚೈತನ್ಯ ಬಿಂದು, ಆತ್ಮ ಅವಿನಾಶಿ. ಆತ್ಮಕ್ಕೆ ವಯಸ್ಸಿಲ್ಲ, ಲಿಂಗ ಇಲ್ಲ, ಜಾತಿ ಇಲ್ಲ. ನಾನು ಈ ಶರೀರವನ್ನು ಚಾಲನೆ ಮಾಡುವ ಶಕ್ತಿ. ಬುದ್ಧಿಯ ಕ್ಲಾರಿಟಿ, ನಾಲೆಜ್ ಪಾಯಿಂಟ್. ಶರೀರ ಪಂಚಭೂತಗಳಿಂದ ಆದ ಯಂತ್ರ, ಆತ್ಮ ಅದನ್ನು ನಡೆಸುವ ಚಾಲಕ. ಯಂತ್ರ ಹಾಳಾದರೂ ಚಾಲಕ ಉಳಿಯುತ್ತಾನೆ. ಅದೇ ಆತ್ಮದ ಅಮರತ್ವ. ಅನುಭವಾತ್ಮಕ ಅಭ್ಯಾಸ ಮೂರು ನಿಮಿಷ ಮಾಡಿ. ಸ್ಥಿರತೆ ಮೂವತ್ತು ಸೆಕೆಂಡ್. ಸೌಕರ್ಯವಾಗಿ ಕುಳಿತುಕೊಳ್ಳಿ. ಒಂದು ಆಳವಾದ ಉಸಿರಾಟ, ಮನಸ್ಸನ್ನು ಶಾಂತಗೊಳಿಸಿ. ಆತ್ಮಿಕ ಸ್ಮೃತಿಯಲ್ಲಿ ಒಂದು ನಿಮಿಷ ಒಳಗಿಂದ ಮೃದುವಾಗಿ ಹೇಳಿ, ನಾನು ಶರೀರವಲ್ಲ, ನಾನು ಆತ್ಮ. ತಲೆ ಮೇಲಿನ ಮಧ್ಯದಲ್ಲಿ ಒಂದು ಚಿಕ್ಕ ಬೆಳಕಿನ ಬಿಂದು ಎಂದು ಅನುಭವಿಸಿ. ಸ್ವಭಾವ ಅನುಭವ ಒಂದು ನಿಮಿಷ ಮಾಡೋಣ. ಆ ಆತ್ಮ ಬಿಂದುವಿನ ಸ್ವಭಾವವನ್ನು ಅನುಭವಿಸಿ. ಶಾಂತಿ, ಲಘುತ್ವ, ಹಗುರತೆ, ಸ್ಥಿರತೆ.
ಯಾವುದೇ ಕಲ್ಪನೆ ಬಂತು ಅಂದರೆ ಮತ್ತೆ ಮೃದುವಾಗಿ ಹೇಳಿ, ನಾನು ಶಾಂತ ಆತ್ಮ. ಸಂಕಲ್ಪ ಮಾಡಿ, ಇಂದು ದಿನಪೂರ್ತಿ ಪ್ರತಿ ಕಾರ್ಯಕ್ಕೂ ಮೊದಲು ಒಮ್ಮೆ ಆತ್ಮಸ್ಮೃತಿ ಮಾಡುವ ಸಂಕಲ್ಪ. ಜೀವನಕ್ಕೆ ಅನ್ವಯ, ಹೋಮ್ವರ್ಕ್. ಇಂದು ಪ್ರಯತ್ನಿಸಿ, ಮಾತನಾಡುವ ಮೊದಲು ನಾನು ಆತ್ಮ, ಕೋಪ ಬಂದಾಗ ನಾನು ಆತ್ಮ, ಕೆಲಸ ಆರಂಭಿಸುವಾಗ ನಾನು ಆತ್ಮ. ಇದುವೇ ಆತ್ಮ ದರ್ಶನದ ಪ್ರಾಕ್ಟೀಸ್. ಸಾರ ಒನ್ಲೈನಲ್ಲಿ: ನಾನು ಶರೀರವಲ್ಲ ಎಂದು ತಿಳಿದ ಕ್ಷಣದಿಂದಲೇ ಆತ್ಮದರ್ಶನ ಆರಂಭ. ಸೆಲ್ಫ್ ಚೆಕ್: ರಾತ್ರಿಯಲ್ಲಿ ಇಂದು ಎಷ್ಟು ಬಾರಿ ಆತ್ಮಸ್ಮೃತಿ ಆಯಿತು? ಯಾವ ಸಂದರ್ಭದಲ್ಲಿ ಮರೆತೇನು? ಯಾವ ಸಂದರ್ಭದಲ್ಲಿ ಅನುಭವ ಆಯಿತು? ಆತ್ಮದರ್ಶನ, ಆತ್ಮದ ರೂಪ ಮತ್ತು ಗುಣಗಳು. ಕ್ಲಾಸಿನ ಗುರಿ: ಆತ್ಮದ ನಿಜವಾದ ರೂಪವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು, ಆತ್ಮದ ಮೂಲ ಗುಣಗಳನ್ನು ಅನುಭವಿಸುವುದು, ಆತ್ಮಸ್ಮೃತಿಯನ್ನು ಇನ್ನೂ ಸ್ಥಿರಗೊಳಿಸುವುದು. ಆತ್ಮದ ರೂಪ, ಫಾರ್ಮ್ ಆಫ್ the ಸೋಲ್. ಮುರಳಿಯಲ್ಲಿ ಸ್ಪಷ್ಟತೆ: ನೀವು ದೊಡ್ಡದಾಗಿಲ್ಲ, ನೀನು ಅತಿ ಸೂಕ್ಷ್ಮ ಬಿಂದುವಿನಂತೆ ಆತ್ಮ. ಆತ್ಮದ ರೂಪ ಅತಿ ಸಣ್ಣ ಬೆಳಕಿನ ಬಿಂದು, ಚೈತನ್ಯ ಸ್ವರೂಪ, ನಿಶ್ಚಲ ಆದರೆ ಶಕ್ತಿಶಾಲಿ, ಕಣ್ಣಿಗೆ ಕಾಣದು ಆದರೆ ಅನುಭವಕ್ಕೆ ಬರುವುದು. ಆತ್ಮದ ಸ್ಥಳ, ಸೀಟ್ ಆಫ್ the ಸೋಲ್. ಆತ್ಮವು ಶರೀರದ ಭ್ರುಕುಟಿಯ ಮಧ್ಯದಲ್ಲಿ, ನೆತ್ತಿಯ ಮಧ್ಯಭಾಗ ಕಾರ್ಯನಿರ್ವಹಿಸುತ್ತದೆ. ಇದೇ ಕಂಟ್ರೋಲ್ ರೂಮ್. ಮುರಳಿಯ ಅರ್ಥ: ಬುದ್ಧಿಯಲ್ಲಿ ಸ್ಥಿರರಾಗಿರಿ. ಆತ್ಮದ ಮೂಲ ಗುಣಗಳು, ಒರಿಜಿನಲ್ ಕ್ವಾಲಿಟೀಸ್. ಶಾಂತಿ ಆತ್ಮದ ಸಹಜ ಸ್ಥಿತಿ. ಹೊರಗಿನ ಶಬ್ದಗಳು ಶಾಂತಿಯನ್ನು ಕಳೆದುಕೊಳ್ಳಲಾರವು. ಪವಿತ್ರತೆ ಆತ್ಮ ಮೂಲವಾಗಿ ಶುದ್ಧ. ವಿಕಾರಗಳು ಆತ್ಮದ ಸ್ವಭಾವವಲ್ಲ. ಪ್ರೀತಿ. ಆಸಕ್ತಿ ಇಲ್ಲದ ನಿರ್ಭರ ಪ್ರೀತಿ. ಆನಂದ. ಕಾರಣವಿಲ್ಲದ ಸುಖ. ಶಕ್ತಿ. ಸ್ಥಿತಿಯಿಂದ ಬರುವ ಶಕ್ತಿ. ಜ್ಞಾನ ಕ್ಲಾರಿಟಿ, ನಾಲೆಜ್ ಪಾಯಿಂಟ್. ಗುಣಗಳು ಆತ್ಮದಲ್ಲಿವೆ, ಶರೀರದಲ್ಲಲ್ಲ. ಶರೀರ ಬದಲಾಗುತ್ತದೆ, ಆತ್ಮದ ಗುಣಗಳು ಶಾಶ್ವತ. ಅನುಭವಾತ್ಮಕ ಧ್ಯಾನ ನಾಲ್ಕು ನಿಮಿಷ. ಆತ್ಮ ಬಿಂದು ಸ್ಥಿತಿ ಒಂದು ನಿಮಿಷ ಮಾಡಿ. ನಾನು ಬೆಳಕಿನ ಬಿಂದು. ಶಾಂತ ಸ್ಥಿತಿಯಲ್ಲಿ ಗುಣ ಅನುಭವ ಎರಡು ನಿಮಿಷ. ಒಂದೊಂದಾಗಿ ಅನುಭವಿಸಿ. ನಾನು ಶಾಂತ ಆತ್ಮ, ನಾನು ಪವಿತ್ರ ಆತ್ಮ, ನಾನು ಪ್ರೀತಿಯ ಆತ್ಮ. ಯಾವುದೇ ಒಂದರಲ್ಲಿ ಹೆಚ್ಚು ಅನುಭವ ಬಂದರೆ ಅದೇ ಸಾಕು. ಸ್ಥಿರತೆ ಒಂದು ನಿಮಿಷ. ಗುಣಗಳಲ್ಲಿ ಲೀನವಾಗಿ ನಿಶ್ಶಬ್ದ ಅನುಭವ. ಜೀವನಕ್ಕೆ ಅನ್ವಯ. ಅಶಾಂತಿ ಬಂದಾಗ ಶಾಂತಿ ಗುಣ, ಆಕರ್ಷಣೆ ಬಂದಾಗ ಪವಿತ್ರತೆ, ದೌರ್ಲ ದೌರ್ಬಲ್ಯ ಬಂದಾಗ ಶಕ್ತಿ. ಗುಣ ನೆನಪೇ ರಕ್ಷೆ. ಸಾರ. ನಾನು ಆತ್ಮ, ಗುಣಗಳ ಭಂಡಾರ. Self check. ಯಾವ ಗುಣ ಹೆಚ್ಚು ಅನುಭವ ಆಯಿತು? ಯಾವ ಸಮಯದಲ್ಲಿ ಗುಣ ಮರೆತು ಹೋಯಿತು?
Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.